ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರು ಸಿದ್ಧಲಿಂಗ ಚಿರಡೆ. ನಾನು I P L biologicals ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಆ, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಇಟ್ನಾಳ್ ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ಅರಿಶಿಣ ಬೆಳೆಯಲ್ಲಿ ಬರುವಂಥ ಒಂದು ಆ, ಬಡ್ಡೆ ರೋಗದ ಕೊಳೆ ರೋಗದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಬಡ್ಡೆ ಕೊಳೆ ರೋಗವು ಸಾಮಾನ್ಯವಾಗಿ ಮಣ್ಣಿನಲ್ಲಿರುವ ಒಂದು Pythium ಎನ್ನುವ ಒಂದು ಶಿಲೀಂಧ್ರದಿಂದ ಹರಡುತ್ತದೆ. ಈ ರೋಗವು ಅತಿ ಮಳೆಯಾದಾಗ ಮತ್ತು ಮಣ್ಣಿನಲ್ಲಿ ತೇವಾಂಶ ಜಾಸ್ತಿ ಆದಾಗ, ಅದೇ ರೀತಿ ಒಂದು ಹವಾಮಾನದಲ್ಲಿ ಏರುಪೇರು ಆದಾಗ ನಾವು ಈ ರೋಗವನ್ನು ಕಾಣಬಹುದು. ಈ ರೋಗದ ಲಕ್ಷಣಗಳೇನೆಂದರೆ ನೀವು ಇಲ್ಲಿ ನೋಡಬಹುದು ನೀವು ಇಲ್ಲಿ ನೋಡಬಹುದು ಆ, ಎಲೆ ಹಳದಿಯಾಗಿರುತ್ತದೆ. ಆಮೇಲೆ ಇವು ಸಂಪೂರ್ಣವಾಗಿ ಆ, ಗಿಡ ಒಣಗುತ್ತದೆ ಮತ್ತು ಕಿತ್ತಿ ನೋಡಿದಾಗ ಇದು ಕಾಂಡ ಕೊಳೆತಂತ ಒಂದು ಸ್ಥಿತಿಯಲ್ಲಿ ನಾವು ಕಾಣಬಹುದು. ಇದು ಮುನ್ಸೂಚನೆಯಾಗಿ ನಾವು ತಡೆಯಬೇಕಂತಂದರೆ ಬೀಜ ಆ, ಬೀಜವನ್ನು ಬಿತ್ತುವ ಮೊದಲು ಬೀಜೋಪಚಾರವನ್ನು ಮಾಡಬೇಕು. ಈ ಬೀಜೋಪಚಾರದಲ್ಲಿ ಮ್ಯಾಂಕೋಸೆಬ್ ಹಾಗೂ ಕಾರ್ಬನ್ ಡೆನ್ಸಿಮ್ ಅನ್ನೋ ಒಂದು ಮಾಲಿಕ್ಯೂಲ್ಗಳಿಂದ ಎರಡು ಗ್ರಾಮ್ ಪ್ರತಿ ಆ, ಪ್ರತಿ ಕೆ ಜಿಗೆ ನಾವು ಒಂದು ಆ, ಬೀಜೋಪಚಾರ ಮಾಡೋದ್ರಿಂದ ಮುನ್ಸೂಚನೆಯಾಗಿ ಇದನ್ನು ನಾವು ತಡೆಯಬಹುದು. ಅದೇ ರೀತಿಯಾಗಿ ಈ ರೋಗವು ಕಂಡು ಬಂದಾಗ ನಾವು ಕಾಪರ್ ಆಕ್ಸಿಕ್ಲೋರೈಡ್ ಅಥವಾ ಅಜಾಕ್ಸಿಸ್ಟ್ರೋಬಿನ್ ಮತ್ತು ಟುಬೆಕೊನಜಲ್ ಅಥವಾ ಮೆಟಲಾಕ್ಸಿಲ್ ಅನ್ನೋ ಒಂದು ಮಾಲಿಕ್ಯೂಲ್ ಉಪಯೋಗ ಮಾಡೋದ್ರಿಂದ ಈ ರೋಗವನ್ನು ನಾವು ನಿಯಂತ್ರಿಸಬಹುದು. ಅದೇ ರೀತಿಯಾಗಿ ನಾವು I P L biologicals ಕಂಪನಿಯ ಉತ್ಪನ್ನಗಳಾದಂಥ ಒಂದು ಬ್ಯಾಕ್ಟಿವೈಪ್ ಅಂದರೆ ಸೂಡೋಮೋನಸ್ ಫ್ಲೋರೆಸೆನ್ಸ್ ಹಾಗೂ ಬಯೋಹರ್ಸ್ ಅಂದರೆ ಟ್ರೈಕೋಡರ್ಮಾ ಹರ್ಜೆನಿಯಂ ಈ ಉತ್ಪನ್ನಗಳನ್ನು ಉಪಯೋಗ ಮಾಡೋದ್ರಿಂದ ಈ ರೋಗವನ್ನು ನಾವು ನಿಯಂತ್ರಿಸಬಹುದು. ಧನ್ಯವಾದಗಳು.